ಅರೆ ಅರೆ ತಮ್ಮ, ಓಂ ಶಾಂತಿ. ಯಥಾರ್ಥ ನೆನಪಿನ ಪ್ರಮಾಣ ಸಮರ್ಥ ಸ್ವರೂಪರಾಗಿ ಶಕ್ತಿಗಳ ಮುಖಾಂತರ ಸರ್ವರ ಪಾಲನೆಯನ್ನ ಮಾಡ್ಬೇಕು ಅಂತ ಬಾಬಾ ಹೇಳ್ತಾರೆ. ಎಂದಿನಂತೆ ಭಾನುವಾರ ಅಲ್ವಾ, ನೀನೇ ಶುರು ಮಾಡು ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಯಥಾರ್ಥ ನೆನಪಿನ ಪ್ರಮಾಣ ಸಮರ್ಥ ಸ್ವರೂಪರಾಗಿ ಶಕ್ತಿಯ ಮುಖಾಂತರ ಸರ್ವ ಪಾಲನೆಯನ್ನ ಮಾಡಿ. ಇಂದು ಎಲ್ಲರ ಹೃದಯದಲ್ಲಿ ನೆನಪುಗಳು ಬರುತ್ತಿದೆ. ಅಮೃತ ವೇಳೆಯಿಂದ ಬಾಪ್ದಾದಾರವರು ಕೂಡ ಎಲ್ಲಾ ಕಡೆಯ ಮಕ್ಕಳಿಂದ ಕೊರಳಿನಲ್ಲಿ ಸ್ನೇಹ ಮತ್ತು ನೆನಪಿನ ವಿವಿಧ ಮಾಲೆಗಳನ್ನ ಸ್ವೀಕರಿಸುತ್ತಿದ್ದರು. ಜೊತೆಗೆ ಸ್ನೇಹ ಮತ್ತು ಪ್ರೀತಿಯ ಹೃದಯದ ಗೀತೆಯನ್ನ ಕೂಡ ಕೇಳುತ್ತಿದ್ದರು. ಬಾಪ್ದಾದ ಇಬ್ಬರು ಮಕ್ಕಳಿಗೆ ರಿಟರ್ನ್ ನಲ್ಲಿ ವಿಭಿನ್ನ ಶಕ್ತಿಗಳು ಮತ್ತು ವಿವಿಧ ಆಶೀರ್ವಾದದ ಮೂಲಕ ಸನ್ ಶೋಸ್ ಫಾದರ್ನ ಈ ಸ್ಮರಣೆಯ ದಿನವು ವಿಶೇಷ ದಿವಸವಾಗಿದೆ. ಯಾಕೆಂದ್ರೆ ಸಾಕಾರ ರೂಪದಲ್ಲಿ ಸೇವೆಯ ನಿಮಿತ್ತ ಮಾಡುವುದಕ್ಕೋಸ್ಕರ ಮಕ್ಕಳನ್ನ ಸೇವೆಯ ವೇದಿಕೆಯ ಮೇಲೆ, ಸಿಂಹಾಸನದ ಮೇಲೆ ಕೂಡಿಸುವ ಮತ್ತು ಜವಾಬ್ದಾರಿಯ ಕಿರೀಟವನ್ನ ತೊಡಿಸುವ ದಿನವಾಗಿದೆ. ಸಾಕಾರ ಸೇವೆಗೆ ನಿಮಿತ್ತರಾಗಲು ಕಿರೀಟ ಧಾರಣೆ ಹಾಗೂ ತಿಲಕವನ್ನ ಇಡುವ ದಿನವಾಗಿದೆ. ಎಲ್ಲ ಮಕ್ಕಳು ತಂದೆಯ ಸಹಯೋಗಿಗಳಾಗಿ ನಿಮಿತ್ತರಾಗುತ್ತಾರೆ ಹಾಗೂ ಆಗುತ್ತಲೂ ಇರುತ್ತಾರೆ. ಮಕ್ಕಳು ಉಲ್ಲಾಸ ಉತ್ಸಾಹದಿಂದ ಸೇವೆಯಲ್ಲಿ ಮುಂದುವರಿಯುವುದನ್ನ ನೋಡಿ ತಂದೆಯು ಹರ್ಷಿತರಾಗುತ್ತಿದ್ದಾರೆ. ಪ್ರತಿಯೊಂದು ಮಗು ಸಾಹಸ ಮತ್ತು ಉತ್ಸಾಹದಿಂದ ಮುಂದುವರಿಯುತ್ತಿದ್ದಾರೆ. ಬಹು ಸಂಖ್ಯೆಯಲ್ಲಿ ಮಕ್ಕಳು ನೆನಪು ಮತ್ತು ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹೇಗೆ ಇಂದಿನ ದಿನ ಎಲ್ಲಾ ಕಡೆಯ ಮಕ್ಕಳು ವಿಶೇಷವಾಗಿ ಬ್ರಹ್ಮ ತಂದೆಯ ನೆನಪಿನಲ್ಲಿ ಮುಳುಗಿದ್ದಾರೆ, ಹಾಗೆಯೇ ಬ್ರಹ್ಮ ತಂದೆಯು ಕೂಡ ವಿಶೇಷವಾಗಿ ಮಕ್ಕಳ ಪ್ರೀತಿಯಲ್ಲಿ ಲೀನವಾಗಿರುತ್ತಾರೆ. ಇಂದು ಬ್ರಹ್ಮ ತಂದೆ ಮಕ್ಕಳ ವಿಶೇಷತೆಯನ್ನು ನೋಡುತ್ತಿದ್ದರು. ಒಂದೊಂದು ಮಗುವಿನ ವಿಶೇಷತೆಗಳು ಬಹಿರಂಗವಾಗುತ್ತಿದೆಯೇ. ಬ್ರಹ್ಮ ತಂದೆಯ ಬಾಯಿಂದ ವಾಹ್ ಮಕ್ಕಳೇ ವಾಹ್, ಶಬಾಷ್ ಮಕ್ಕಳೇ ಶಬಾಷ್ ಎಂದು ಮಾತುಗಳು ಹೊರಬರುತ್ತಿದೆ. ಮತ್ತೆ ಏನಾಯಿತು? ಬ್ರಹ್ಮ ಬಾಬಾ ವಾಹ್ ಮಕ್ಕಳೇ ವಾಹ್, ಶಬಾಷ್ ಮಕ್ಕಳೇ ಎಂದು ಹೇಳುತ್ತಿದ್ದಂತೆಯೇ ಎಲ್ಲ ಮಕ್ಕಳ ಕಣ್ಣುಗಳಿಂದ ಪ್ರೀತಿಯ ಗಂಗಾ ಯಮುನಾ ಹರಿಯುತ್ತಿತ್ತು. ಪ್ರತಿಯೊಂದು ಮಗು ಪ್ರೀತಿಯ ನದಿಯಲ್ಲಿ ಲವಲೀನ ಆಗುತ್ತಿತ್ತು. ಇದು ಸೂಕ್ಷ್ಮವತನದ ದೃಶ್ಯವಾಯಿತು.
ಲೇ ತಮ್ಮ, ತಮ್ಮನ್ನ ತಾವು ಮಾಸ್ಟರ್ ಸರ್ವಶಕ್ತಿವಾನ್ ಅಂತ ಹೇಳ್ಕೊಳ್ತೀರಾ? ತಾವು ಶಕ್ತಿಶಾಲಿ ಎಂದು ಹೇಳೋದಿಲ್ಲ, ಮಾಸ್ಟರ್ ಸರ್ವಶಕ್ತಿವಂತ ಎಂದು ಹೇಳಿಕೊಳ್ಳುತ್ತೀರಿ. ಮುಂದೆ ಕುಳಿತಿರುವವರು ಸರ್ವಶಕ್ತಿವಂತರಾಗಿದ್ದಾರೆಯೇ? ಬಾಪ್ದಾದ ಸರ್ವ ಎಂಬ ಶಬ್ದದ ಬಗ್ಗೆ ಕೇಳುತ್ತಿದ್ದಾರೆ. ಎಲ್ಲರೂ ಸರ್ವಶಕ್ತಿವಂತರಾಗಿದ್ದಾರೆಯೇ ಅಥವಾ ಕೆಲವರು ಶಕ್ತಿವಂತರು ಕೂಡ ಇದ್ದಾರೆಯೇ? ಯಾರಾದರೂ ಇದ್ದಾರೆಯೇ? ನಾನು ಸರ್ವಶಕ್ತಿವಂತನಲ್ಲ, ಆದರೆ ಶಕ್ತಿಶಾಲಿ ಎಂದು ಹೇಳುವಂತವರು ಯಾರಾದರೂ ಇದ್ದಾರೆಯೇ? ಇಲ್ಲವೇ? ಯಾರೂ ಕೈ ಎತ್ತುತ್ತಿಲ್ಲ. ಎಲ್ಲರೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದಾರೆ. ಒಳ್ಳೆಯದು. ಆ ಕಾರಣ ಬಾಪ್ದಾದಾರವರು ಕೇಳ್ತಾರೆ, ಏ ಸರ್ವಶಕ್ತಿವಂತರೇ, ತಾವು ಪ್ರಕೃತಿಯ ಮಾಯೆಯ ಸ್ವಭಾವ, ಸಂಸ್ಕಾರಗಳ ಮತ್ತು ವಾತಾವರಣದ ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಸರ್ವಶಕ್ತರಾಗಿದ್ದೀರಲ್ಲವೇ? ಈ ಪ್ರಕೃತಿ, ಮಾಯೆ, ಸಂಸ್ಕಾರ, ವಾಯುಮಂಡಲ ಅಥವಾ ಸಂಘದೋಷ ಈ 5 ಪ್ರಭಾವಗಳನ್ನು ತಮ್ಮ ಶಕ್ತಿಯ ಆಧಾರದಿಂದ ಅಧೀನ ಮಾಡಿಕೊಂಡಿದ್ದೀರಾ. ಇದು 5 ತಲೆಯ ಸರ್ಪ. ಇದು 5 ತಲೆಯ ಸರ್ಪದ ಮೇಲೆ ತಾವು ಅಧಿಕಾರಿಯಾಗಿ ನೃತ್ಯ ಮಾಡುತ್ತೀರೋ ಅಥವಾ ಅದು ಯಾವುದಾದರೂ ಒಂದು ತಲೆಯನ್ನು ಮೇಲಕ್ಕೆತ್ತಿ ತಮ್ಮ ಮೇಲೆ ನೃತ್ಯ ಮಾಡುತ್ತದೆಯೋ? ಸರ್ಪವೂ ಕೂಡ ಬಹಳ ಚೆನ್ನಾಗಿ ನೃತ್ಯ ಮಾಡುತ್ತೆ. ಹಾಗಾಗಿ ಯಾವುದಾದರೂ ಒಂದು ತಲೆ ತಮಗೆ ನೃತ್ಯವನ್ನು ತೋರಿಸಲು ಬರುವುದಿಲ್ಲ ಅಲ್ವೇ? ಅದರ ಆಟವನ್ನ ನೋಡಲು ಇಷ್ಟವಾಗುವುದಿಲ್ಲ ಅಲ್ಲವೇ? ಆಟ ನೋಡಲು ಪ್ರಾರಂಭಿಸಿ 5 ಸರ್ಪಗಳನ್ನು ಕೊರಳಿನ ಹಾರವನ್ನಾಗಿ ಮಾಡಿಕೊಂಡಿದ್ದೀರಾ, ಸರ್ಪಗಳ ಹಾಸಿಗೆಯನ್ನು ಮಾಡಿಕೊಂಡಿದ್ದೀರಾ, ನೃತ್ಯದ ವೇದಿಕೆಯನ್ನಾಗಿ ಮಾಡಿಕೊಂಡಿದ್ದೀರಾ. ತಮ್ಮ ಅಂತಿಮ ಮಹಾದೇವನ ಸ್ಮಾರಕದಲ್ಲಿ ತಪಸ್ವಿ ದೈವ ಮಾಡಿಕೊಂಡಿದ್ದೀರಾ, ನೃತ್ಯದ ವೇದಿಕೆಯನ್ನಾಗಿ ಮಾಡಿಕೊಂಡಿದ್ದೀರಾ. ತಮ್ಮ ಅಂತಿಮ ಮಹಾದೇವನ ಸ್ಮಾರಕದಲ್ಲಿ ತಪಸ್ವಿ ದೇವ, ಅಶರೀರಿ ಸ್ಥಿತಿಯ ದೇವತಾ ಆತ್ಮ, ಫರಿಷ್ಠ ಆತ್ಮ, ಈ ಸ್ಥಿತಿಗಳ ನೆನಪಾರ್ಥವಾಗಿ ಈ ಎಲ್ಲ ಸರ್ಪಗಳನ್ನು ಕೊರಳಿನ ಹಾರವಾಗಿ ಸಂಕೇತವಾಗಿ ತೋರಿಸಲಾಗುತ್ತೆ. ಈ ಮಾಲೆಯನ್ನ ಧರಿಸಿದಾಗ ತಂದೆಯ ಜಪಮಾಲೆಯಲ್ಲಿ ಉತ್ತಮ ಸಂಖ್ಯೆಯ ಮತ್ತು ಹತ್ತಿರದ ಮಣಿಯಾಗುತ್ತೇವೆ. ವಿಜಯ ಮಾಲೆಯಲ್ಲಿ ಸಮೀಪದ ಮಣಿಗಳಾಗ್ತೀವಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಬಾಬ್ ದಾದಾರವರು ಇಂದು ಬ್ರಹ್ಮ ತಂದೆಯನ್ನು ಜೊತೆಯಲ್ಲಿ ಕರೆದುಕೊಂಡು ಪ್ರವಾಸಕ್ಕೆ ಹೋದರು. ಯಾವ ಪ್ರವಾಸ ಮಾಡಿದರು? ಬ್ರಹ್ಮ ತಂದೆಯು ಅವ್ಯಕ್ತರಾದ ನಂತರ ದೇಶ ವಿದೇಶಗಳಲ್ಲಿ ಅವ್ಯಕ್ತ ಜನ್ಮವನ್ನ ಪಡೆಯುವವರು ಅವರೆಲ್ಲರೂ ಬ್ರಾಹ್ಮಣರನ್ನ ತೋರಿಸಿದರು. ಅವರು ಎಷ್ಟು ಸಂಖ್ಯೆಯಲ್ಲಿ ಇರಬಹುದು? ಸಾಕಾರ ರೂಪಕ್ಕಿಂತ ಅವ್ಯಕ್ತ ರೂಪದ ರಚನೆ ಬಹಳ ಹೆಚ್ಚಾಗಿತ್ತು. ಪ್ರತಿಯೊಂದು ಸ್ಥಳದ ಅವ್ಯಕ್ತ ರಚನೆಯು ಆತ್ಮಗಳನ್ನ ಸೂಕ್ಷ್ಮ ವತನದಲ್ಲಿ ಇಮರ್ಜ್ ಮಾಡಿಕೊಂಡರು. ಕೇಳಿದಿರಾ? ಅದರಲ್ಲಿ ತಾವೆಲ್ಲರೂ ಇದ್ದೀರಿ ಅಲ್ಲವೇ? ಪ್ರತಿಯೊಬ್ಬರಿಗೂ ಬಾಬ್ದಾದಾರವರು ಬಹಳ ಸ್ನೇಹ ಕೊಟ್ಟರು, ಸಮೀಪದಿಂದ ದೃಷ್ಟಿ ಕೊಟ್ಟರು ಮತ್ತು ಅವ್ಯಕ್ತ ರಚನೆಯ ಮಕ್ಕಳಿಗೆ ಒಂದು ವಿಶೇಷ ಉಡುಗೊರೆಯನ್ನು ಕೊಟ್ಟು, ಇಲ್ಲಿ ಕುಳಿತಿರುವ ಸಾಕಾರ ಬ್ರಹ್ಮರವರ ನಂತರ ರಚನೆಯಾಗಿರುವ ಬ್ರಾಹ್ಮಣ ಆತ್ಮಗಳು ತಮ್ಮ ಕೈಯನ್ನು ಮೇಲೆತ್ತಿ, ಅಧಿಕ ಇದ್ದೀರಿ, ಒಳ್ಳೆಯದು, ಕೈ ಕೆಳಗಡೆ ಇಳಿಸಿ, ಒಳ್ಳೆಯದು. ಸಾಕಾರ ರೂಪದ ರಚನೆಯವರು ಕೈ ಮೇಲಕ್ಕೆತ್ತಿ.
ಬಹಳ ಕಡಿಮೆ ಇದೆ. ಇಂದಿನ ಸಭೆಯಲ್ಲಿ ಕೆಲವೇ ಕೆಲವರಿದ್ದಾರೆ. ಹಾಗಾಗಿ ಬಾಬ್ದಾದಾರವರು ಪ್ರತಿಯೊಂದು ಮಗುವನ್ನ ಎಮರ್ಜ್ ಮಾಡಿದರು. ಯಾಕೆಂದರೆ ಬಹಳ ಸಂಖ್ಯೆಯಲ್ಲಿದ್ದರು. ಇಲ್ಲಿ ಕುಳಿತುಕೊಳ್ಳಲು ಸಹ ಸಾಧ್ಯವಾಗುವುದಿಲ್ಲ. ಸೂಕ್ಷ್ಮವತನದಲ್ಲಂತೂ ಎಲ್ಲರೂ ಬರಬಹುದು. ಅಲ್ಲಿ ಬೇಕಾದಷ್ಟು ದೊಡ್ಡ ಜಾಗವಿದೆ. ಆದ್ದರಿಂದ ಬಾಬ್ದಾದಾರವರು ಎಲ್ಲರನ್ನೂ ವತನದಲ್ಲಿ ಇಮರ್ಜ್ ಮಾಡಿದರು. ಅಂದರೆ ನಿಮಂತ್ರಣ ಕೊಟ್ಟು ಆಹ್ವಾನಿಸಿದರು. ಎಲ್ಲರೂ ತುಂಬಾ ಸಂತೋಷ ಪಡುತ್ತಿದ್ದರು ಮತ್ತು ಬಾಪ್ದಾದ ಅವರಿಗಿಂತ ಹೆಚ್ಚು ಸಂತೋಷವಾಗುತ್ತಿದ್ದರು. ಬಾಪ್ದಾದ ಆ ರತ್ನಗಳನ್ನ ಉಡುಗೊರೆಯಾಗಿ ನೀಡಿದ್ದರು. ಬಹಳ ಸುಂದರವಾದ ನಿರ್ಮಲವಾದ ವಜ್ರದ ಹೊಳೆಯುತ್ತಿರುವ ಕಮಲದ ಪುಷ್ಪವಿತ್ತು. ಅದರಲ್ಲಿ ಪ್ರತಿಯೊಂದು ಕಮಲದ ದಳಗಳು ವಿಭಿನ್ನ ಶಕ್ತಿಯನ್ನ ಹೊಂದಿದ್ದವು. ಅವುಗಳು ವಿವಿಧ ಬಣ್ಣಗಳಲ್ಲಿ ಹೊಳೆಯುತ್ತಿದ್ದವು. ಆ ನಿರ್ಮಲವಾದ ವಜ್ರದ ಕಮಲ ಪುಷ್ಪವನ್ನ ತಾವು ಇಮರ್ಜ್ ಮಾಡಿ ಎಷ್ಟು ಶೋಭಮಾನವಾಗಿತ್ತು. ಇಮರ್ಜ್ ಆಯಿತೇ? ಇಮರ್ಜ್ ಮಾಡಿದಿರಾ? ಡಬಲ್ ವಿದೇಶಿಯರು ಇಮರ್ಜ್ ಮಾಡಿದಿರಾ? ಟೀಚರ್ಸ್ ಇಮರ್ಜ್ ಮಾಡಿದಿರಾ? ಪಾಂಡವರೇ ಇಮರ್ಜ್ ಮಾಡಿದಿರಾ? ಮತ್ತು ಮಧುರವಾದ ಮಾತೆಯರೇ ಇಮರ್ಜ್ ಮಾಡಿದಿರಾ? ಮಾತೆಯರು ಈ ವಿಶ್ವವಿದ್ಯಾಲಯದ ವಿಶೇಷತೆಯಾಗಿದ್ದಾರೆ.
ಬಾಪ್ದಾದಾರವರ ಇಂದಿನ ಸ್ಮೃತಿ ದಿವಸದ ವಿಶೇಷ ಮಹಾಮಂತ್ರವಾಗಿದೆ. ಸ್ಮೃತಿ ಸ್ವರೂಪರಾಗಿ ಶಕ್ತಿಗಳನ್ನು ಸ್ವರೂಪದಲ್ಲಿ ತನ್ನಿ. ಈ ಖಜಾನೆಯನ್ನು ಗುಪ್ತವಾಗಿಡಬೇಡಿ. ಪ್ರತಿಯೊಂದು ಕರ್ಮದ ಮುಖಾಂತರ ಹೊರಗೆ ಪ್ರತ್ಯಕ್ಷ ಮಾಡಿರಿ. ಯಾವುದೇ ಆತ್ಮ ದೃಷ್ಟಿಯಿಂದ, ಪದಗಳಿಂದ, ಕರ್ಮದಿಂದ ತಮ್ಮ ಸಂಪರ್ಕಕ್ಕೆ ಬಂದರೆ ಅವರನ್ನು ಶಕ್ತಿಶಾಲಿಯನ್ನಾಗಿ ಮಾಡುವ ಸಹಯೋಗ ಕೊಡಿ. ತಮ್ಮ ಸಮರ್ಥ ಸ್ವರೂಪದ ಸ್ನೇಹ ಕೊಡಿ. ಹೊಸದಾಗಿ ಬರುವ ಮಕ್ಕಳಲ್ಲಿ ಕೆಲವೊಂದು ಆತ್ಮಗಳು ಈಗೂ ಇದ್ದಾರೆ. ಯಾರಿಗೆ ಬಾಪ್ದಾದ ಅವರ ಸಹಯೋಗದ ಜೊತೆಗೆ ಬ್ರಾಹ್ಮಣ ಆತ್ಮರ ಮೂಲಕ ಧೈರ್ಯ, ಉಮಂಗ, ಉತ್ಸಾಹ, ಸಮಾಧಾನ ಪಡೆಯುವ ಅವಶ್ಯಕತೆ ಇದೆ ಎಂದು ಬಾಪ್ದಾದ ನೋಡಿದರು. ಚಿಕ್ಕವರಾಗಿದ್ದಾರಲ್ಲವೇ? ಚಿಕ್ಕವರಾದರೂ ಸಾಹಸವನ್ನಿಟ್ಟು ಬ್ರಾಹ್ಮಣರಂತೂ ಆಗಿದ್ದಾರಲ್ಲವೇ? ಆದ್ದರಿಂದ ಚಿಕ್ಕವರಿಗೆ ಶಕ್ತಿಯರ ಮುಖಾಂತರ ಪಾಲನೆಯ ಅವಶ್ಯಕತೆ ಇದೆ. ಪಾಲನೆ ಅಷ್ಟೇ ಅಲ್ಲ, ಶಕ್ತಿಯನ್ನು ಕೊಡುವ ಪಾಲನೆಯ ಅವಶ್ಯಕತೆ ಇದೆ. ಹಾಗಾಗಿ ತ್ವರಿತವಾಗಿ ಸ್ಥಾಪನೆಯ ಬ್ರಾಹ್ಮಣ ಆತ್ಮಗಳು ಸಿದ್ಧರಾಗಬೇಕು. ಏಕೆಂದರೆ ಕಡಿಮೆ ಎಂದರೂ 9 ಲಕ್ಷ ಅಂತೂ ಬೇಕೇ ಬೇಕು ಅಲ್ಲವೇ? ಆದ್ದರಿಂದ ಶಕ್ತಿಗಳ ಸಹಯೋಗ ಕೊಡಬೇಕು. ಶಕ್ತಿಗಳಿಂದ ಪಾಲನೆ ಕೊಡಿ. ತಮ್ಮ ಶಕ್ತಿಗಳನ್ನು ಹೆಚ್ಚಿಸಿಕೊಳ್ಳಿರಿ. ಹೆಚ್ಚು ಚರ್ಚಿಸಲು ಬೋಧಿಸಬೇಡಿ. ಶಕ್ತಿಗಳನ್ನು ಕೊಡಿ. ಅವರ ದೌರ್ಬಲ್ಯಗಳನ್ನು ನೋಡಬೇಡಿ. ಆದರೆ ಅವರಲ್ಲಿ ಕೊರತೆ ಇರುವ ಯಾವುದೇ ವಿಶೇಷತೆಗಳನ್ನು ಅಥವಾ ಸಾಮರ್ಥ್ಯಗಳನ್ನು ತುಂಬುತ್ತೀರಿ. ವರ್ತಮಾನ ಸಮಯದಲ್ಲಿ ಯಾರು ನಿಮಿತ್ತರಿದ್ದಾರೋ ಅವರನ್ನು ಈ ಪಾಲನೆಗೆ ನಿಮಿತ್ತರನ್ನಾಗಿ ಮಾಡುವ ಅವಶ್ಯಕತೆ ಇದೆ. ಜಿಜ್ಞಾಸುಗಳನ್ನು ಹೆಚ್ಚಿಸುವುದು, ಸೇವಾ ಕೇಂದ್ರಗಳ ಸಂಖ್ಯೆಯನ್ನು ಹೆಚ್ಚಿಸುವುದು ಸಾಮಾನ್ಯವಾಗಿದೆ. ಆದರೆ ಈಗ ತಂದೆಯ ಸಹಾಯದಿಂದ ಪ್ರತಿಯೊಂದು ಆತ್ಮವನ್ನು ಶಕ್ತಿಯುತವಾಗಿಸುವ ಅವಶ್ಯಕತೆ ಇದೆ. ಪ್ರತಿಯೊಬ್ಬರೂ ಸೇವೆಯನ್ನು ಮಾಡುತ್ತಿದ್ದಾರೆ ಮತ್ತು ಅದನ್ನು ಮಾಡದೇ ಇರಲು ಸಾಧ್ಯವಿಲ್ಲ. ಆದರೆ ಸೇವೆಯಲ್ಲಿ ಆತ್ಮಗಳು ಶಕ್ತಿ ಸ್ವರೂಪದ ಪ್ರಕಂಪನಗಳನ್ನು ಅನುಭವಿಸಬೇಕು. ಶಕ್ತಿಯುತ ಸೇವೆ ಇರಬೇಕು. ಇಂದಿನ ಜಗತ್ತಿನಲ್ಲಿ ಅನೇಕ ಜನರು ಸಾಮಾನ್ಯ ಸೇವೆಯನ್ನು ಮಾಡುತ್ತಾರೆ. ಆದರೆ ತಮ್ಮ ವಿಶೇಷತೆಯು ಶಕ್ತಿಶಾಲಿ ಸೇವೆಯಾಗಿದೆ. ಬ್ರಾಹ್ಮಣ ಆತ್ಮಗಳಿಗೂ ಶಕ್ತಿಯ ಘೋಷಣೆ ಅರ್ಥಾತ್ ಪೋಷಣೆ ಎನ್ನುವುದು ಬೇಕು.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ದೇಹ ಭಾನದಿಂದ ನ್ಯಾರ ಆಗಿ ಪರಮಾತ್ಮ ಪ್ರೀತಿಯ ಅನುಭವ ಮಾಡುವಂತಹ ಕಮಲ ಆಸನಧಾರಿ ಭವ. ಕಮಲ ಆಸನ ಬ್ರಾಹ್ಮಣ ಆತ್ಮಗಳ ಶ್ರೇಷ್ಠ ಸ್ಥಿತಿಯ ಚಿಹ್ನೆಯಾಗಿದೆ. ಇಂತಹ ಕಮಲ ಆಸನಧಾರಿ ಆತ್ಮರು ಸ್ವತಃವಾಗಿ ಈ ದೇಹ ಭಾನದಿಂದ ದೂರವಿರುತ್ತಾರೆ. ಅವರಿಗೆ ಶರೀರದ ಭಾನ ತನ್ನ ಕಡೆ ಆಕರ್ಷಣೆ ಮಾಡೋದಿಲ್ಲ. ಹೇಗೆ ಬ್ರಹ್ಮ ತಂದೆಗೆ ನಡೆಯುತ್ತಾ ತಿರುಗಾಡುತ್ತಾ ಫರಿಷ್ಠಾ ರೂಪ ಹಾಗೂ ದೇವತಾ ರೂಪ ಸದಾ ಸ್ಮೃತಿಯಲ್ಲಿತ್ತು, ಹೀಗೆ ಸ್ವಾಭಾವಿಕವಾಗಿ ದೇಹಿ ಅಭಿಮಾನಿ ಸ್ಥಿತಿ ಸದಾ ಇರಬೇಕು. ಇದಕ್ಕೆ ಹೇಳಲಾಗುತ್ತೆ ದೇಹ ಭಾನದಿಂದ ನ್ಯಾರ. ಈ ರೀತಿ ದೇಹ ಭಾನದಿಂದ ನ್ಯಾರ ಇರುವವರೇ ಪರಮಾತ್ಮನಿಗೆ ಪ್ಯಾರ ಆಗಿಬಿಡುತ್ತಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ನಿಮ್ಮಲ್ಲಿರುವ ವಿಶೇಷತೆ ಹಾಗೂ ಗುಣ ಪ್ರಭು ಪ್ರಸಾದವಾಗಿದೆ. ಅವುಗಳನ್ನ ನನ್ನದು ಎಂದು ತಿಳಿಯುವುದೇ ದೇಹ ಅಭಿಮಾನವಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.